ರಾಜ್ಯ ಸರ್ಕಾರ ಜನರಿಗೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಗ್ಯಾರಂಟಿ ಯೋಜನೆಗಳ ವಿಷಯ ಒಂದು ಕಡೆ ಆದ್ರೆ, ಕಾರ್ಮಿಕ ಸಚಿವ santosh lad ಅವರು ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳು ಮತ್ತೊಂದು ರೀತಿ. ಈ ಯೋಜನೆಗಳನ್ನ ಜನರಿಗೆ ತಲುಪಿಸೋದಕ್ಕೆ ಗ್ಯಾರಂಟಿ ನ್ಯೂಸ್ ಒಂದು ಅಭಿಯಾನವನ್ನೇ ಕೈಗೊಂಡಿದೆ. ಇಷ್ಟಕ್ಕೂ ಆ ಯೋಜನೆಗಳೇನು, ಏನೇನೆಲ್ಲ ಯೋಜನೆಗಳಿವೆ ನೋಡೋಣ ಬನ್ನಿ.
ಕಾರ್ಮಿಕ ಸಚಿವರಾಗಿರುವಂತಹ santosh lad ಅವರು ಒಂದಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಅಂದ್ರೆ ನಮಗೆ ಭದ್ರತಾ ಇರಬೇಕು ಅಂತ ಹೇಳಿ, ನಮ್ಗೇನಾದ್ರೂ ಅಪಘಾತಗಳಾದ್ರೆ ನಮ್ಗೆ ಅಂತ ಹೇಳಿ ಒಂದಷ್ಟು ಪರಿಹಾರ ಹಣ ಕೊಡ್ತಾರೆ. ಆಮೇಲೆ ನಮ್ಮ ಆಸ್ಪತ್ರೆಗೆ ಖರ್ಚನ್ನ ಕೂಡ ಅವರೇ ನೋಡ್ಕೊಂತಾರೆ, ಆಯ್ತಾ? ಆಮೇಲೆ ಸ್ಮಾರ್ಟ್ ಕಾರ್ಡ್ ಅಂತ, ಅದಕ್ಕೆ ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ, ಉಚಿತವಾಗಿ ಕೊಡ್ತಾರೆ ಅದನ್ನ. ನಾವು ಹೇಗೆ ಅದನ್ನ ನೋಂದಣಿ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿದೆ ನೋಡಿ, www.ksuwssssb.karnataka.government.in ಈ ವೆಬ್ಸೈಟ್ಗೆ ಹೋಗಿ ಕೂಡ ನಾವು ಆ ಸ್ಮಾರ್ಟ್ ಕಾರ್ಡನ್ನು ತಗೋಬೋದು. ಇದು ಸ್ಪೆಷಲ್ ಆಗಿ ಈಗ ನಿಮ್ಗೆ ಇಲ್ಲಿ ವೆಬ್ಸೈಟ್ ಇದೆ, ಇದನ್ನ ನೀವು ತಗೋಬೋದು, ಇದು ನಿಮ್ಗೆ ನೀವೇ ಇಟ್ಕೊಳ್ಳಿ. ಇಲ್ಲಿ ಸಹಾಯವಾಣಿ ಸಂಖ್ಯೆ ಇದೆ, ಇದಕ್ಕೆ ಕರೆ ಮಾಡ್ಬೋದು, ಅವ್ರು ನಿಮ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಅಥವಾ ಇಲ್ಲಿ ವೆಬ್ಸೈಟ್ ಕಾಣಿಸ್ತಿದೆ, ಅದಕ್ಕೆ ಕೂಡ ನೀವು ಲಾಗಿನ್ ಆಗ್ಬೋದು. ಮಾಡಿಸ್ಕೋತೀರಾ?
ನೋಡೋಣ ಮೇಡಮ್, ಆಯ್ತು ಆಯ್ತು, ಒಳ್ಳೇದೇನೆ.
ನೋಡೋಣ ಅಲ್ಲ, ಮಾಡಿಸ್ಕೋಬೇಕು ನೀವು.
ಹೌದ್ರಾ? ಅಲ್ಲ, ಮಾಡಿಸ್ಕೋಬೇಕ್ರಿ. ನೋಡಿ, ಟೈಲರ್ ಅಂತ ಇದೆ, ಇದೇ ಟೈಪ್ಗೆ ನಾವು ಇದನ್ನು ಮಾಡಿಸಿದ್ವಿ.
ಹ್ಮ್ ಹ್ಮ್
ಇದು ಎಲ್ಲ ಮೆಸೇಜು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಮ್
ಆಗ ಸುಮಾರು 2 ತಿಂಗಳಾಯ್ತು. ಇದು ಬೀದಿ ಅದೇನೋ ಅಂತಾರಲ್ಲ,
ಬೀದಿ ಬದಿ ವ್ಯಾಪಾರಿಗಳು.
ಹಾಂ, ಅವ್ರಿಗೆ ಅಂತ ಇದ್ದಿದ್ದು ಅಂತ ಇದು ಅದೇ ಮೆಸೇಜು.
ಅದೇ ನೀವು ಟೈಲರ್ ಇದಕ್ಕೆ ಬರ್ತೀರಲ್ವಾ ಅದಕ್ಕೆಲ್ಲ ಮಾಡಿಸ್ಕೊಳ್ಳಿ ಆ ವೆಬ್ಸೈಟು.
ಈಗ ಹೌದು ಮೇಡಮ್, ಆಗಲಿ, ಆಯಿತು ಮೇಡಮ್,
ವೆಬ್ಸೈಟಲ್ಲಿ ಲಾಗಿನ್ ಆಗಿ ಮಾಡಿಸ್ಕೊಳ್ಳಿ, ಅಥವಾ ಸಹಾಯವಾಣಿ ಕರೆ ಮಾಡಿ ಮಾಡಿಸ್ಕೊಳ್ಳಿ. ಮಾಡಿಸ್ಕೋತೀರಾ?
ಆಯ್ತು ಮೇಡಮ್, ಮಾಡಿಸ್ಕೊಳಣ
100% ಮಾಡಿಸ್ಕೋತೀರಾ?
ಮಾಡಿಸ್ಕೊಳಣ ಬಿಡಿ.
ಇದು ಕಾರ್ಮಿಕರಿಗೆ ಅಂತ ಹೇಳಿ ಕಾರ್ಮಿಕ ಸಚಿವ santosh lad ಅವರು ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ, ಆಯ್ತಾ? ಸ್ಮಾರ್ಟ್ ಕಾರ್ಡ್ ಅಲ್ಲಿ ನಮ್ಗೇನಾದ್ರೂ ಆಘಾತಗಳಾದ್ರೆ ನಮ್ಮ ಭದ್ರತೆಗೆ ಅಂತ ಹೇಳಿ ಮಾಡ್ತಾ ಇರೋದು, ಇನ್ಸೂರೆನ್ಸ್ ತರಾನೇ ಅಂದ್ಕೊಳ್ಳಿ, ನಮ್ಮ ಭದ್ರತೆಗೆ ಅಂತ ಹೇಳಿ ಮಾಡ್ತಾ ಇರುವಂತದ್ದು ಈ ಸ್ಮಾರ್ಟ್ ಕಾರ್ಡ್ಗಳನ್ನ. ನಮ್ಗೆ if in case ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಹಾಸ್ಪಿಟಲ್ ಖರ್ಚನ್ನ ಕೂಡ ಸರ್ಕಾರನೇ ಭರಿಸುತ್ತೆ. ಹಾಗೆ ನಮ್ಗೆ ಏನೆಲ್ಲ ಸಹಾಯಧನ ಇರುತ್ತಲ್ಲ ಅದೆಲ್ಲಾನು ಕೂಡ ನಮ್ಮ ಫ್ಯಾಮಿಲಿಗೆ ತಲುಪಿಸುತ್ತೆ if in case ನಮ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ. ಅದಕ್ಕೆ ಅಂತ ಹೇಳಿ ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದನ್ನ ನಾವ್ ಹೇಗ್ ನೋಂದಣಿ ಮಾಡ್ಕೋಬಹುದು ಅಂದ್ರೆ ಹೇಗ್ ರಿಜಿಸ್ಟರ್ ಮಾಡ್ಕೋಬಹುದು ಅನ್ನೋದು ಇರತ್ತಲ್ವಾ? Passport size photo, Aadhaar card ಹಾಗೆ ರೇಷನ್ ಕಾರ್ಡ್ ಇಷ್ಟನ್ನು ಕೊಟ್ರೆ ಫ್ರೀ ಆಗಿ ನಮ್ಗೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾರೆ.
ಅಲ್ಲ, ಮಾಡಿಸ್ಕೋಬೇಕು. ಎಲ್ಲಿ ಮಾಡಿಸ್ಬೇಕು ಅದನ್ನ?
ಅದಕ್ಕೆ ಸಹಾಯವಾಣಿ ಸಂಖ್ಯೆ ಇದೆ ಸರ್, 155214 ಇದಕ್ಕೆ ಕರೆ ಮಾಡಿ ಇದನ್ನ ನೀವು ತಗೋಬಹುದು. ನಮ್ಗೆ ಅಂತ ಒಂದು ಸ್ಮಾರ್ಟ್ ಕಾರ್ಡ್ ಯೋಜನೆನ ತಂದಿದ್ದಾರೆ. ಅಂದ್ರೆ ನಮ್ಗೆ ಏನಾದ್ರೂ ಹೆಚ್ಚು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಆಸ್ಪತ್ರೆ ಖರ್ಚನ್ನ ವಹಿಸ್ತಾರೆ, ಹಾಗೆ ನಮ್ಮ ಕುಟುಂಬಕ್ಕೆ ಸಹಾಯ ಹಸ್ತ ಚಾಚ್ತಾರೆ. ಇಲ್ಲಿ ಈ ನಂಬರ್ಗೆ ಕರೆ ಮಾಡಿ ಅಥವಾ ಇಲ್ಲ ವೆಬ್ಸೈಟಿಗೆ ಕರೆ ಮಾಡಿ. ಇದು ನಮ್ಮಂತ ನಿಮ್ಮಂತ ಕಾರ್ಮಿಕರಿಗೆ ಅಂತಾನೆ ಸಚಿವ santosh lad ಅವರು ಕೊಡ್ತಾ ಇರುವಂತಹ ಸೌಲಭ್ಯ, ಗೌರ್ಮೆಂಟ್ ಇಂದ ಕೊಡ್ತಾ ಇರೋದು. ಹಾಗಾಗಿ ಇದನ್ನ ಬಳಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯ. ಮಾಡಿಸ್ಕೋತೀರಾ?
ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಬೋದು,
ಕಾರ್ಮಿಕರು ಎಲ್ಲ ಮಾಡಿಸ್ಕೋಬಹುದು.
ಮಾಡಿಸ್ಕೊಬೋದು, ಅದು ಮಾಡಿಸ್ಕೊತೀವಿ, ಪಕ್ಕ ಮಾಡ್ಕೊಂಡು ಮಾಡಿಸ್ಕೊತೀವಿ ನಾವು.
ಪಕ್ಕ ಮಾಡಿಸ್ಕೋತೀರಾ? ನೀವು ಮಾಡಿಸ್ಕೊಂಡು ಎಷ್ಟು ಜನ ಕೇಳ್ತೀರಾ?
ನಾವು ನಮ್ಮ ಅಕ್ಕಪಕ್ಕದವ್ರು ಎಲ್ಲರಿಗೂ ಹೇಳ್ತೀವಿ, ಹೇಳ್ತೀವಿ.
ಪಕ್ಕ ಹೇಳ್ತೀರಾ?